ಹಲೋ ಫ್ರೆಂಡ್ಸ್, ಇವತ್ತೊಂದೊಳ್ಳೆ ರೆಸಿಪಿ ತೊಗೊಂಬಂದಿದ್ದೀನಿ. ಸಮ್ಮರ್ನ ಸ್ಪೆಷಲ್ ಮಾವಿನಕಾಯಿ ತೊಕ್ಕು. ಬಿಸಿ ಬಿಸಿ ಅನ್ನ ತುಪ್ಪ ಹಾಕೊಂಡು ತಿಂದಿದ್ರೆ ಸೂಪರಾಗಿರುತ್ತೆ. ಒಂದು ಎರಡು ತುತ್ತು ಜಾಸ್ತಿನೇ ಹೋಗುತ್ತೆ. ಈಗ ಹಿಂಗೆ ಎಲ್ಲರ ಮನೇಲೂ ಮಾವಿನಕಾಯಿ ಇದ್ದೇ ಇರುತ್ತೆ. ಈ ಥರ ಒಂದು ತೊಕ್ಕು ಮಾಡ್ಕೊತೀನಿ, ಸೂಪರಾಗಿರುತ್ತೆ. Welcome to my YouTube channel Hoshika Kannada ವ್ಲಾಗ್ಗೆ ಸ್ವಾಗತ. ಒಂದು ಬಾಣಲಿಗೆ ಸಾಸಿವೆ ಒಂದು ಸ್ಪೂನು ಒಂದು ಸ್ಪೂನು ಮೆಂತ್ಯ, ಇದನ್ನು ರೋಸ್ಟ್ ಮಾಡ್ಕೊಳ್ಳೋಣ. ಅದು ಹಸಿ ವಾಸನೆ ಬರಬೇಕು ಅಲ್ಲಿ ತನಕ. ಇವಾಗ ಇದಕ್ಕೆ ಒಣಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಗಮ್ ಅಂತ ಬರೋ ತನಕ ಹುರ್ಕೊಳ್ಳೋಣ ಅದನ್ನು. ಒಣ ಮೆಣ್ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ ಇಲ್ಲಿ. ಗುಂಟೂರು ನಿಮಗೆ ಬೇಕಂದರೆ ಹಾಕ್ಕೊಳ್ಳಿ, ಖಾರ ಜಾಸ್ತಿ. ಇದು ಕೂಡ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಸಾಂಬಾರು ತಿಂದು ಬೋರ್ ಆಗಿದ್ದರೆ ಈ ಥರನೂ ಮಾಡ್ಕೊತೀನಿ, ಸೂಪರಾಗಿರುತ್ತೆ. ತುರಿದಿರೋ ಅಂಥ ಒಣ ಕೊಬ್ಬರಿ, ತುರಿದಿರೋ ಅಂಥ ಮ್ಯಾಂಗೋ,
ಶಿವ ಶಿವ, ಬರೆಯೋಕ್ಕೂ ಅಳೋದು, ಆಟ ಆಡೋಕ್ಕೂ ಅಳೋದು, ಇದು ಮಾಡೋಕ್ಕೂ ಅಳೋದು.
ಬೆಲ್ಲ. ಇದಕ್ಕೆ ಬೆಲ್ಲ ಸ್ವಲ್ಪ ಜಾಸ್ತಿ ಬೇಕು. ಒಣ ಮೆಣಸಿನ್ಕಾಯಿ ಕುಟ್ಕೊಳ್ಳೋಣ. ನೀವು ಮಿಕ್ಸಿ ಇದ್ದರೆ ಮಿಕ್ಸಿಲಿ ಹಾಕಿ. ಒರಳಲ್ಲಿ ಮಾಡೋದ್ರಿಂದ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ರುಚಿಯಾಗೂ ಇರುತ್ತೆ. ನುಣ್ಣಗಾಗೋ ತನಕ ಕುಟ್ಕೊಳ್ಳೋಣ ಇದನ್ನು. ಮೆಣಸಿನ್ಕಾಯಿ ಪೌಡ್ರ್ ಆಗಿದೆ ಇದು. ಇದಕ್ಕೆ ನೀರು ಹಾಕೋಬಾರ್ದು, ಹಂಗೆ ಡ್ರೈಯಲ್ಲೇ ಮಾಡ್ಕೋಬೇಕು. ಟ್ರಾವೆಲ್ ತೊಗೊಳೋಕ್ಕೂ ತುಂಬ ಈಸಿಯಾಗಿರುತ್ತೆ. ನೀರು ಹಾಕಿರೋದ್ರಿಲ್ಲ. ಒಂದು ವಾರ ಹೊರಗೆ ಇಟ್ಟರು ಏನು ಕೆಡೋದಿಲ್ಲ ಇದು. ಒಣ ಕೊಬ್ಬರಿ, ಮ್ಯಾಂಗೋ.
ಬೆಲ್ಲ ಬೆಲ್ಲ ಸ್ವಲ್ಪ ಜಾಸ್ತಿ ಹಾಕಿ, ಹುಳಿ ಹೊಡೆಯುತ್ತೆ ಅಂತ. ಬೆಲ್ಲ ಜಾಸ್ತಿ ಬೇಡ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು. ನೀರು ಹಾಕ್ಕೋಬಾರ್ದು, ಇದು ಕೆಟ್ಟೋಗ್ಬಿಡುತ್ತೆ ಇಲ್ಲಾಂದರೆ. ನುಣ್ಣಗೆ ರುಬ್ಕೊಳ್ಳೋಣ ಇದನ್ನು. ನೋಡಿ, ಮುಕ್ಕಾಲು ಪರ್ಸೆಂಟ್ ಆಗಿದೆ. ಬಿಸಿ ಬಿಸಿ ಅನ್ನ, ಮುದ್ದೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿರಿ. ನಿಮಗೆ ನನ್ನ ರೆಸಿಪಿಗಳೆಲ್ಲ ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಆಗಿದೆ ಇದು. ಮ್ಯಾಂಗೋ ತೊಕ್ಕು ರೆಡಿ ಆಗಿದೆ. ಈಗ ರೆಡಿಯಾಗಿದೆ ಮಾವಿನಕಾಯಿ ತೊಕ್ಕು. ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕ್ಕೊಳ್ಳೋಣ. ಒಂದು ಪ್ಯಾನಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು. ಒಗ್ಗರಣೆ ಕೂಡ ರೆಡಿಯಾಗಿದೆ. ಚಟ್ನಿಗೆ ಹಾಕ್ಕೊಳ್ಳೋಣ. ಅನ್ನ, ಲಂಚ್, ಮಧ್ಯಾಹ್ನ ಊಟಕ್ಕೆ ಸಾರು ತಿಂದು ಬೋರಾಗಿ ಇದ್ದರೆ ಈ ಥರನೂ ಮಾಡ್ಕೊತೀನಿ, ತುಂಬ ಚೆನ್ನಾಗೈತೆ. ಈವನ್ ಸಮ್ಮರು ಟ್ರಾವೆಲ್ ಎಲ್ಲಾದರೂ ಹೋಗ್ತಾ ಇರ್ತೀರ, ಈ ಥರ ಮಾಡ್ಕೊಂಡು ಹೋಗಿ, ತುಂಬ ರುಚಿಯಾಗಿರುತ್ತೆ. ಹೊರಗಡೆ ತಿನ್ನೋ ಅವಶ್ಯಕತೆ ಇರಲ್ಲ, ಹೊಟ್ಟೆ ಕೆಡುತ್ತೆ ಅನ್ನೋ ಭಯನೂ ಇರೋದಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಒಂದ್ಸರಿ ವಿಸಿಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.